ವೀಕ್ಷಕರೇ ನಮಸ್ತೆ, ನಾನು ನಿಮ್ಮ ಕೌಶಿಕ್, ಎಲ್ಲರಿಗೂ KS vlogsಗೆ ಸ್ವಾಗತ. ಮಂಗಳೂರೇ ಬೆಚ್ಚಿ ಬೀಳಿಸುವಂಥ ಘಟನೆ ವೀಕ್ಷಕರೇ. ಅಷ್ಟಕ್ಕೂ ಆದದ್ದಾದರೂ ಏನು? ಮಂಗಳೂರು ಹೊರವಲಯದ ತೊಕ್ಕೋಟ್ನ ಬೀರಿ ಎನ್ನುವಲ್ಲಿ ಅಂತಹ KC ರೋಡ್ನಲ್ಲಿ ವ್ಯವಸಾಯ ಸೇವಾ ಸಹಕಾರನಲ್ಲಿ ಸುಮಾರು 12:30ರ ಸುಮಾರಿಗೆ ಒಂದು 10 ನಿಮಿಷದ ಅವಧಿಯಲ್ಲಿ ವೀಕ್ಷಕರೇ, ಸುಮಾರು 12 ಕೋಟಿ ಮೌಲ್ಯದ ಚಿನ್ನಾಭರಣ ಹಾಗೂ ಲಕ್ಷಾಂತರ ಮೌಲ್ಯದ ನಗದನ್ನು ದೋಚಿದ್ದಾರೆ. ಸುಮಾರು ಈ ಒಂದು ಸಮಯದಲ್ಲಿ 5 ಮಂದಿಯ ತಂಡ ಇನೋವಾ ಕಾರ್ನಲ್ಲಿ ಬಂದಿತ್ತು ವೀಕ್ಷಕರೇ. ಆಗಿನ ಸಂದರ್ಭದಲ್ಲಿ ಯಾರೂ ಕೂಡ ಇರಲಿಲ್ಲ. CM Mangaluru ಪ್ರವಾಸದ ವೇಳೆಯಲ್ಲಿ ಎಲ್ಲ ಪೊಲೀಸರು ಆ ಒಂದು ಸ್ಥಳದಲ್ಲಿ ಇದ್ದರು ವೀಕ್ಷಕರೇ. ಆ ಒಂದು ಸಮಯ ಇಟ್ಟುಕೊಂಡು ಬಂದ ಈ ಒಂದು 5 ಮಂದಿಯ ತಂಡ ಗನ್ ಹಾಗೂ ಅನೇಕ ಮಾರಕಾಸ್ತ್ರಗಳನ್ನು ತೋರಿಸಿಕೊಂಡು ಬ್ಯಾಂಕ್ನ ಸಿಬ್ಬಂದಿಗೆ ಒಂದು ಬೆದರಿಸಿದರು. ಆಗಿನಿಂದಲೇ ವೀಕ್ಷಕರೇ, ಹಾಗೂ ಮುಖ್ಯವಾಗಿ ಬ್ಯಾಂಕ್ನಲ್ಲಿ CC camera ಆ ಒಂದು ಸಮಯದಲ್ಲಿ ರಿಪೇರಿಯಾಗಿತ್ತು. ಇದನ್ನೆಲ್ಲ ನೆನಪಿಕೊಂಡು ಬಂದಂತಹ ಸಿಬ್ಬಂದಿಗಳ ಒಂದು ಅನೇಕ ವಿಷಯ ಹಿಡಿದುಕೊಂಡು ಬಂದಿದ್ದಂತಹ ಈಗ ಒಂದು ತಂಡ ದುಷ್ಕೃತ್ಯಗಳನ್ನು ನೀಡಿತ್ತು. ಮುಖ್ಯವಾಗಿ ಹಲವಾರು ರೀತಿಯ ಬಗ್ಗೆ ನೋಡ್ಬೋದು ವೀಕ್ಷಕರೇ. ಇದು ನೋಡಿದರೆ ಬಹಳ ಒಂದು ಬೇಸರ ಆಗ್ತದೆ. ಈ ಒಂದು ತಂಡವನ್ನು ಬೇಗ ಹಿಡಿದುಕೊಂಡು ಪೊಲೀಸರು ಬೇಕಾದಂಥ ವ್ಯವಸ್ಥೆ ಮಾಡಬೇಕು ಅಂತ ನನ್ನೊಂದು ಯೋಚನೆ ವೀಕ್ಷಕರೇ.
ದುಷ್ಕರ್ಮಿಗಳು ಯಾವ ರೀತಿ ಒಂದು ತಲವಾರು ಹಿಡಿದುಕೊಂಡು ಬಂದಿದ್ದಾರೆ ಎನ್ನುವುದನ್ನು ಈ ವಿಡಿಯೋದಲ್ಲಿ ನೋಡುವುದು ವೀಕ್ಷಕರೇ. ಮುಖ್ಯವಾಗಿ ಒಂದು ಪ್ಲಾನ್ ಮಾಡಿಕೊಂಡು ಬಂದಿದ್ದಾರೆ ಅನ್ನೋದಕ್ಕೆ ಒಂದು ಅಭಿಪ್ರಾಯವಲ್ಲ.